ದಕ್ಷಿಣ ಕನ್ನಡದ ಮುಸ್ಲಿಂ ಸಾಹಿತ್ಯದ ಬಗ್ಗೆ ಹೇಳುವುದಾದರೆ, ಅನುಭವದ ಬೆಳಕಿನಲ್ಲಿ ಮಾತ್ರ ಹೇಳಬೇಕಷ್ಟೇ ಅಲ್ಲದೆ, ಹೆಚ್ಚಾಗಿ ಏನು ಲಿಖಿತ ರೂಪದಲ್ಲಿರುವಂತಹ ಪುರಾವೆಗಳು ಕಂಡುಬರುವುದಿಲ್ಲ. ಬ್ಯಾರಿ ಭಾಷೆ ಮತ್ತು ಬ್ಯಾರಿ ಜನಾಂಗ ಒಂದು ಲಿಪಿ ಇಲ್ಲದ ಭಾಷೆಯಲ್ಲಿ ಮಾತನಾಡುವ ಮಾತ್ರವಲ್ಲ, ಬ್ರಿಟಿಷರ ಕಾಲದಲ್ಲಿ ಅಥವಾ ವಸಾಹತುಶಾಹಿಗಳ ಕಾಲದಲ್ಲಿ ಮುಸ್ಲಿಮರು ಕೆಲವು ಮಟ್ಟಿಗೆ ಉರ್ದು ಸಾಹಿತ್ಯಕ್ಕೆ ಒತ್ತು ಕೊಟ್ಟಿದ್ದಾರೆ. ಅದರಲ್ಲಿ ಬ್ಯಾರಿಗಳು ಇದ್ದಾರೆ. ಆದರೆ ಅದನ್ನು ಪ್ರೋತ್ಸಾಹಿಸುವಷ್ಟು ಬ್ಯಾರಿ ಸಮಾಜವಾಗಲಿ, ಮುಸ್ಲಿಂ ಇನ್ನಿತರ ಸಮಾಜವಾಗಲಿ ಮುಂದೆ ಬರಲಿಲ್ಲ. ಆದ ಕಾರಣ ಹೆಚ್ಚೇನು ಹೇಳಲಿಕ್ಕೆ ಇಲ್ಲವಾದರೂ ಕನ್ನಡ ಸಾಹಿತ್ಯದ ಬಗ್ಗೆ ಹೇಳುವುದಾದರೆ, ಸಾಧಾರಣ 50ರ ದಶಕದಲ್ಲಿ ಎಫ್.ಎಚ್. ಒಡೆಯರ್ ಎಂಬುವರು ಕನ್ನಡ ಭಾಷೆಯಲ್ಲಿ ಸ್ವಲ್ಪ ಸಾಹಿತ್ಯದ ಕೃಷಿಯನ್ನು ಮಾಡಿದ್ದಾರೆ. ಅದೇ ರೀತಿ ಎ.ಬಿ. ಇಬ್ರಾಹಿಂ ಎಂಬುವರು ಕೂಡ ಕೆಲವು ಕವನಗಳನ್ನು, ಕೆಲವು ಸಾಹಿತ್ಯಗಳನ್ನು ಬರೆದದ್ದಾಗಿ, ಮಂಗಳೂರಿನಲ್ಲಿರುವಂತಹ ಇವರು ಈ ಕೆಲಸವನ್ನು ಮಾಡಿದ್ದಾಗಿ ಕಂಡುಬರ್ತದೆ. ಅಹಮದ್ ನೂರಿ, ಅಬೂ ರೈಹಾನ್ ಅಹಮದ್ ನೂರಿ ಅಂತ ಒಬ್ಬರು, ಅವರು ಕನ್ನಡಕ್ಕೆ ಕುರ್ಆನ್, ದಿವ್ಯ ಕುರ್ಆನನ್ನು ಅನುವಾದ ಮಾಡಿದ್ದಾರೆ. ಅದೇ ರೀತಿ ಕೆಲವು ಕನ್ನಡ ಇಸ್ಲಾಮಿಕ್ ಸಾಹಿತ್ಯಗಳನ್ನು ಬರೆದಿದ್ದಾರೆ. ಬ್ಯಾರಿ ಭಾಷೆಯಲ್ಲಿ ಒಂದೆರಡು ಕವನ, ಒಂದೆರಡು ಕಥೆಯನ್ನು. ಇನ್ನು ಉಳಿದವರೆಂದರೆ ಸಿ.ಕೆ. ಹುಸೇನ್ ಸಾಹೇಬರು 60-70ರ ಶತಕದಲ್ಲಿ ದಿವ್ಯವಾಣಿ ಎಂಬಂಥ ಒಂದು ಕನ್ನಡ ಪತ್ರಿಕೆ ನಡೆಸ್ತಾ ಇದ್ದರು. ಮಂಗಳೂರಿನವರೇ ಆದರು, ಕಂದಕದವರು. ಒಂದು ಸುಮಾರು 4 ವರ್ಷ ಆ 15 ದಿವಸಕ್ಕೆ ಒಂದು, ಅಂದರೆ ಪಾಕ್ಷಿಕ, ಅಂದರೆ 15 ದಿವಸಕ್ಕೆ ಒಂದು ಆ ಪತ್ರಿಕೆ ನಡೆಯಿತು. ಸಿ.ಕೆ. ಸಾಹೇಬರು ಹೇಳಿದರು. ಅವರು 1993ರಲ್ಲಿ ಅವರು ನಿಧನರಾಗ್ತಾರೆ. ಕನ್ನಡ ಭಾಷೆ ಮಟ್ಟಿಗೆ ಅಲ್ಪ ಸ್ವಲ್ಪ ಸಾಹಿತ್ಯಗಳನ್ನು ಮಾಡಿದ್ದಾರೆ ಅವರು. ಕರ್ಬಲಾ ರಣರಂಗದಲ್ಲಿ, ಟಿಪ್ಪು ಸುಲ್ತಾನ್, ಇನ್ನೂ ಕೆಲವು ಕೃತಿಗಳನ್ನು ಅವರು ರಚಿಸಿದ್ದಾರೆ. ಒಮ್ಮೆ ನಾವು ಮುಸ್ಲಿಂ ಲೇಖಕರ ಸಂಘದ ವತಿಯಿಂದ, ತರಂಗದ ಮಂಗಳೂರು ಮುಸ್ಲಿಂ ಲೇಖಕರ ಸಂಘದ ವತಿಯಿಂದ, ದಕ್ಷಿಣ ಕನ್ನಡ ಅಂತ ಹೇಳ್ಬೋದು, ಒಮ್ಮೆ ನಾವೊಂದು ನಿಯೋಗ ಹೋಗಿದ್ದೆವು. ತರಂಗ ಸಂಪಾದಕರಾಗಿದ್ದ ಶ್ರೀ ಸಂತೋಷ್ ಕುಮಾರ್ ಗುಲ್ವಾಡಿ. ಆಗ ಅದರಲ್ಲಿ ನಮ್ಮ ನಿಯೋಗದಲ್ಲಿ ಸಿ.ಕೆ. ಹುಸೇನ್ ಸಾಹೇಬರು ಮುಸ್ಲಿಂ ಲೇಖಕ ಸಂಘದ ಅಧ್ಯಕ್ಷರಾಗಿ ಮತ್ತು ಕಾರ್ಯದರ್ಶಿಯಾಗಿ ನಾನು ಮತ್ತು ಮಾರ್ಗದ ಸಂಪಾದಕರಾಗಿದ್ದ ಜನಾಬ್ ಇಬ್ರಾಹಿಂ ಸಿ ಸಾಬ್, ದಿವಂಗತ ಇಬ್ರಾಹಿಂ ಸಿ ಸಾಹೇಬರು, ಸಾದುಲ್ಲಾ, ಸುಮಾರು ಐದಾರು ಮಂದಿ ನಾವು ಅವರನ್ನು ಭೇಟಿಯಾಗಿದ್ದೆವು. ಆಗ ಗುಲ್ವಾಡಿ ಅವರು ಹೇಳಿದರು, ನಾನು ಕಾಲೇಜಿನಲ್ಲಿರುವಾಗ ಸಿ.ಕೆ. ಹುಸೇನ್ ಸಾಹೇಬರ ದಿವ್ಯವಾಣಿಗೆ ಲೇಖನಗಳನ್ನು ಬರೀತಾ ಇದ್ದೆ ಅಂತ. ಮಾತ್ರ ಅಲ್ಲ, ಅವರು ದಿವ್ಯವಾಣಿಯ ಒಂದು ಪ್ರತಿಯನ್ನು ತಂದು ನಮಗೆ ತೋರಿಸಿದರು. ಅಷ್ಟನ್ನು ಅವರು ನೆನಪಿನಲ್ಲಿಟ್ಟು ಅದನ್ನು ನಮಗೆ ತೋರಿಸಿದ್ದಾರೆ. ಆದರೂ ಇತ್ತೀಚೆಗಿನ ವರ್ಷಗಳಲ್ಲಿ ಬ್ಯಾರಿ ಭಾಷೆ ಬಂದರೂ ಕೂಡ ಆ ಬ್ಯಾರಿ ಭಾಷೆಯ ಬಗ್ಗೆ ಸರಿಯಾದ ಇತಿಹಾಸ ಇನ್ನೂ ಕೂಡ ಅನ್ವೇಷಣೆ ಆಗಬೇಕಾಗಿದೆ. ಅರ್ಥಾತ್ ಬ್ಯಾರಿಗಳೆಂದರೆ ಕೇರಳದ ಪ್ರಭಾವದಿಂದ ಇಲ್ಲಿ ಬಂದಂತಹ ಒಂದು ಬ್ಯಾರಿಗಳು. ಮತ್ತು ಅದೇ ರೀತಿ ತುಳು ಭಾಷೆಗೂ ಬ್ಯಾರಿ ಭಾಷೆಗೂ ಸಂಬಂಧ ಇದೆ. ಅದೇ ರೀತಿ ಬ್ಯಾರಿ ಭಾಷೆಯಲ್ಲಿ ಲಿಪಿ ಇಲ್ಲದ ಭಾಷೆಯಾಗಿದೆ. ಇದರಲ್ಲಿ ಕನ್ನಡ, ತುಳು ಅಲ್ಲದೆ ಅರಬಿಕ್, ಉರ್ದು ಪದಗಳು ಕೂಡ ಸೇರಿಕೊಂಡಿವೆ. ಇದರ ವಿವಿಧ ಪ್ರದೇಶದ ಜನರು ಇದನ್ನು ವಿವಿಧ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಈಗ ಬ್ಯಾರಿ ವಾರ್ತೆ ಎಂಬಂತಹ ಒಂದು ಪತ್ರಿಕೆ ನಡೀತಾ ಇದೆ, ಜನರ ಪ್ರೋತ್ಸಾಹವಿದೆ. ಆದರೆ ಬ್ಯಾರಿ ಭಾಷೆಗೆ ಯಾವುದೇ ಒಂದು ಯೂನಿಫಾರ್ಮಿಟಿ ಬರಲಿಲ್ಲ ಎಂದು ಹೇಳಬಹುದು. ಯಾಕೆಂದರೆ ಬ್ಯಾರಿ ಭಾಷೆ ಇನ್ನೂ ಕೂಡ ಒಂದು ಅಕಾಡೆಮಿಕ್ ಭಾಷೆ ಆಗದ ಕಾರಣ ಅದನ್ನು ಅವರು ಪ್ರಾದೇಶಿಕವಾಗಿ ಉಚ್ಚರಿಸುವ ಪದಗಳಲ್ಲೇ ಅದನ್ನು ಬರೀತಾ ಇದ್ದಾರೆ. ಅದಕ್ಕೆ ಇನ್ನೂ ಕೂಡ ಒಂದು ಮಟ್ಟವನ್ನು ತಲುಪಲಿಲ್ಲ ಎಂಬುದಾಗಿ ಕಂಡುಬರ್ತದೆ. ಆದರೂ ಕೂಡ ಹೊಸ ಹೊಸ ಬ್ಯಾರಿ ಸಾಹಿತಿ ಬ್ಯಾರಿ ಸಾಹಿತ್ಯದಲ್ಲಿ ಕೆಲಸ ಮಾಡಿದ್ದಾರೆ. ಮೊದಲ ದಿವಂಗತ UA ಕಾಸಿಮ್ರವರು, ಆಲಿಯಬ್ಬ ಕೃಷ್ಣಾಪುರದವರು ಕಾದಂಬರಿಗಳನ್ನು ಬ್ಯಾರಿ ಭಾಷೆಯಲ್ಲಿ ಹೊರಡಿಸಿದ್ದಾರೆ. ಅದೇ ರೀತಿ ಮೊಹಮ್ಮದ್ ಕುಲಾಯ್ ಕೂಡ ಬ್ಯಾರಿ ಭಾಷೆಯಲ್ಲಿ ಕೃಷಿ ಮಾಡಿದ್ದಾರೆ. BA Mohammed Ali ಅವರು ಕೂಡ ಈ ಬ್ಯಾರಿ ಭಾಷೆಯಲ್ಲಿ ಸಕ್ರಿಯವಾಗಿ ಉತ್ಸಾಹದಿಂದ ಅವರು ಪ್ರೋತ್ಸಾಹಿಸುತ್ತಲೇ ಇದ್ದಾರೆ. ಅವರ ಪ್ರತಿಭೆಗಳನ್ನು ಹುಡುಕಿ ಬ್ಯಾರಿ ಭಾಷೆಯಲ್ಲಿ, ಕನ್ನಡ ಭಾಷೆಯಲ್ಲಿ ಪ್ರತಿಭೆಗಳನ್ನು ಹುಡುಕಿ ಅದಕ್ಕೆ ಬೇಕಾದಂಥ ಎಲ್ಲ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಅಂತೂ ಸುಶಿಕ್ಷಿತರಾಗಿ ಬರುವ ಈ ಸಮುದಾಯ, ಬ್ಯಾರಿ ಸಮುದಾಯದಲ್ಲಿ, ಮುಸ್ಲಿಂ ಸಮುದಾಯದಲ್ಲಿ ಸಾಹಿತಿಗಳು, ಕವಿಗಳು ಅಧಿಕ ಅಧಿಕ ಬರ್ತಾ ಇದ್ದಾರೆ.